ಕಥೆ: ಬಲಿಪಾಡ್ಯಮಿ ಮಹಿಮೆ. ಒಮ್ಮೆ ಪ್ರಾಚೀನ ಕಾಲದಲ್ಲಿ ಬಲಿ ಚಕ್ರವರ್ತಿ ಎಂಬ ಮಹಾನ್ ರಾಜನಿದ್ದ. ಅವನು ದಾನಶೀಲ, ನ್ಯಾಯಪ್ರಿಯ ಮತ್ತು ಪ್ರಜಾಪ್ರಿಯನಾಗಿದ್ದ. ಅವನ ರಾಜ್ಯದಲ್ಲಿ ಯಾರಿಗೂ ಕೊರತೆಯಿರಲಿಲ್ಲ. ಆದರೆ ಬಲಿಯ ಅತಿಯಾದ ಶಕ್ತಿ ದೇವತೆಗಳಿಗೆ ಭಯ ಹುಟ್ಟಿಸಿತು. ಆಗ ದೇವತೆಗಳು ವಿಷ್ಣುವಿನ ಶರಣಾದರು. ವಿಷ್ಣು ಭೂಮಿಯಲ್ಲಿ ವಾಮನನ ರೂಪದಲ್ಲಿ ಚಿಕ್ಕ ಬ್ರಾಹ್ಮಣ ಬಾಲಕರಂತೆ ಜನಿಸಿದರು. ವಾಮನನು ಬಲಿಯ ಯಜ್ಞಕ್ಕೆ ಹೋಗಿ ದಾನವಾಗಿ ಮೂರು ಹೆಜ್ಜೆ ಭೂಮಿ ಬೇಡಿಕೊಂಡನು. ಬಲಿ ಸಂತೋಷದಿಂದ ಒಪ್ಪಿಕೊಂಡ. ಆದರೆ ವಾಮನನು ತಕ್ಷಣ ವಿಶಾಲ ರೂಪ ತಾಳಿ ಒಂದು ಹೆಜ್ಜೆಯಿಂದ ಭೂಮಿಯನ್ನು, ಎರಡನೆಯ ಹೆಜ್ಜೆಯಿಂದ ಆಕಾಶವನ್ನು ಮುಚ್ಚಿದ. ಮೂರನೇ ಹೆಜ್ಜೆ ಇಡುವ ಸ್ಥಳ ಕೇಳಿದಾಗ ಬಲಿ ವಿನಯದಿಂದ ತನ್ನ ತಲೆಯನ್ನು ಮುಂದಿಟ್ಟನು. ವಿಷ್ಣು ಸಂತೋಷಗೊಂಡು ಅವನನ್ನು ಪಾತಾಳ ಲೋಕದ ರಾಜನನ್ನಾಗಿ ಮಾಡಿದನು ಮತ್ತು ಪ್ರತಿವರ್ಷ ಬಲಿಪಾಡ್ಯಮಿಯಂದು ಭೂಮಿಗೆ ಬರಲು ಅನುಮತಿ ನೀಡಿದನು. ಆ ದಿನದಿಂದ ಪ್ರತಿವರ್ಷ ದೀಪಾವಳಿ ನಂತರದ ದಿನವನ್ನು ಬಲಿಪಾಡ್ಯಮಿ ಎಂದು ಆಚರಿಸಲಾಗುತ್ತದೆ. ಜನರು ಬಲಿಯ ಧರ್ಮ, ದಾನಶೀಲತೆ ಮತ್ತು ಭಕ್ತಿಯನ್ನು ಸ್ಮರಿಸುತ್ತಾರೆ. ನೈತಿಕ ಪಾಠ: ವಿನಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದವರು ಯಾವಾಗಲೂ ಅಮರರಾಗುತ್ತಾರೆ.